IPL season 18ರ ಮೊದಲ ಮ್ಯಾಚ್ನಲ್ಲಿ KKR ವಿರುದ್ಧ RCB ಗೆದ್ದು ಬೀಗಿದೆ. ಸದ್ಯ ಪಾಯಿಂಟ್ ಟೇಬಲ್ನಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇದೀಗ RCB ಎರಡನೇ ಮ್ಯಾಚ್ ಆಡೋದಕ್ಕೆ ಸಿದ್ಧವಾಗ್ತಿದೆ. ಈ ಮ್ಯಾಚ್ಗೆ ಈಗ ಎಲ್ಲ IPL ಫ್ಯಾನ್ಸ್ಗಳು ಕೂಡ ಕಾಯ್ತಾ ಇದ್ದಾರೆ. ಇದು IPL ನಲ್ಲಿ ಬದ್ಧ ವೈರಿಗಳ ನಡುವೆ ನಡೆಯೋ ಕಾಳಗ ರೀತಿ ಇರುತ್ತೆ. ಈ ಒಂದು ಮ್ಯಾಚ್ಗೆ IPL ನ ಎಲ್ಲ 10 ಟೀಮ್ನ ಫ್ಯಾನ್ಸ್ಗಳು ಕೂಡ ಕಾಯ್ತಾ ಇರ್ತಾರೆ. ಹೌದು, Chepak Stadium ನಲ್ಲಿ ಶುಕ್ರವಾರ ಸಂಜೆ 7:30ಕ್ಕೆ RCB versus CSK match ಶುರುವಾಗ್ತಾ ಇದೆ. ಹಾಗಾದ್ರೆ ಚೆನ್ನೈ ಮತ್ತು RCB match ನ ಪ್ರೆಡಿಕ್ಷನ್ ಹೇಗಿರುತ್ತೆ, ಅಲ್ಲಿನ ಪಿಚ್ ಯಾವ ರೀತಿ ವರ್ಕ್ ಆಗುತ್ತೆ, ಚೆನ್ನೈ ಮತ್ತೆ RCB head to head ಯಾವ ರೀತಿ ಇದೆ, ಯಾರು ಮುನ್ನಡೆಯನ್ನ ಸಾಧಿಸಿದ್ದಾರೆ, ಜೊತೆಗೆ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡೋಣ. ಮೊದಲಿಗೆ ಪಿಚ್ ರಿಪೋರ್ಟ್ ನೋಡೋದಾದ್ರೆ ಚಪಾಕ್ ಪಿಚ್ ಇದೆಯಲ್ಲ, ಅದು ಸ್ಪಿನ್ನರ್ಗಳಿಗೆ ಒಂದ್ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲ, ಇಲ್ಲಿ ಹೊಡಿ ಬಡಿ ಆಟಕ್ಕೆ ಅಷ್ಟು ಅವಕಾಶ ಇರಲ್ಲ. ಬ್ಯಾಟ್ಸ್ಮನ್ಗಳು ತಾಳ್ಮೆಯಾಗಿ ಬಾಲ್ ನೋಡ್ಕೊಂಡು ಬ್ಯಾಟಿಂಗ್ ಆಡಿದ್ರೆ ಖಂಡಿತವಾಗ್ಲೂ ಇಲ್ಲಿ ರನ್ ಬಂದೇ ಬರುತ್ತೆ. ಒಂದ್ ರೀತಿಯಲ್ಲಿ ಇದು ಎರಡು ಕಡೆಗೂ ಬ್ಯಾಲೆನ್ಸಿಂಗ್ ಸ್ಕೋರ್ ರೀತಿಯಲ್ಲಿ ಇರುವಂತಹ ಮ್ಯಾಚ್. ಇಲ್ಲಿ ಒನ್ ಸೈಡೆಡ್ ಮ್ಯಾಚ್ ಖಂಡಿತವಾಗ್ಲೂ ಆಗಲ್ಲ. ಫಸ್ಟ್ ಬ್ಯಾಟಿಂಗ್ ಮಾಡಿದವರು ಗೆದ್ದು ಬಿಡ್ತಾರೆ, ಸೆಕೆಂಡ್ ಬ್ಯಾಟಿಂಗ್ ಆಡಿದವರು ಗೆದ್ದು ಬಿಡ್ತಾರೆ ಅನ್ನೋ ರೀತಿ ಇರೋದಿಲ್ಲ. ಇಲ್ಲಿ ಎರಡು ರೀತಿನೂ ಇರುತ್ತೆ. ಎರಡು ತಂಡಕ್ಕೂ ಸಹ ಇಲ್ಲಿ ಪಿಚ್ ಹೆಲ್ಪ್ ಆಗೋ ರೀತಿ ವರ್ಕ್ ಆಗುತ್ತೆ. ಹಾಗಾಗಿ ಇಲ್ಲಿ ಚೆನ್ನೈ ಕೂಡ ಒಂದ್ ರೀತಿಯಲ್ಲಿ ಇದು ಸ್ಪಿನ್ನರ್ಗಳಿಗೆ ಹೆಚ್ಚು ಅನುಕೂಲ ಆಗೋದ್ರಿಂದ ಚೆನ್ನೈ ಯಾವಾಗ್ಲೂ ಸಹ ಇಲ್ಲಿ ಕ್ವಾಲಿಟಿ ಸ್ಪಿನ್ನರ್ಗಳನ್ನ ಬೈ ಮಾಡಿ ಆ ಮೂಲಕ ಅವ್ರನ್ನ ಆಡ್ಸೋ ಮೂಲಕ ಗೇಮ್ ನಲ್ಲಿ ಯಾವಾಗ್ಲೂ ಇರುತ್ತೆ. ಇನ್ನು ಚೆನ್ನೈ RCB match ಒಂದು ವೇಳೆ RCB toss ಗೆದ್ರೆ ಇಲ್ಲಿ ಫೀಲ್ಡಿಂಗ್ ಆಯ್ಕೆ ಮಾಡ್ಕೊಂಡ್ರೆ ಒಳ್ಳೇದು ಅನ್ಸುತ್ತೆ. ಕಳೆದ ಮ್ಯಾಚ್ ನಲ್ಲೂ ಸಹ ಮುಂಬೈ ಚೆನ್ನೈ ಮ್ಯಾಚ್ ನಲ್ಲಿ ಚೆನ್ನೈ 155 ರನ್ಗಳನ್ನ ಚೇಸ್ ಮಾಡುವ ಮೂಲಕ ಗೆದ್ದಿದ್ರು. ಇನ್ನು ನಮ್ಮಲ್ಲೂ ಸ್ಪಿನ್ನರ್ಗಳು ಇರೋದ್ರಿಂದಾಗಿ ಒಂದ್ ಕಡೆ ಲಿಯಾಮ್ ಲಿವಿಂಗ್ ಸ್ಟೋನ್ ಇದ್ದಾರೆ, ಕೃಣಾಲ್ ಪಾಂಡ್ಯ ಇದ್ದಾರೆ, ಸುಯಶ್ ಶರ್ಮಾ ಇದ್ದಾರೆ, ಸ್ವಪ್ನಿಲ್ ಸಿಂಗ್ ಅವ್ರನ್ನ ಏನಾರು ಆಡ್ಸಿದ್ರೆ ಅಲ್ಲೂ ಸಹ ನಮಗೆ ಹೆಲ್ಪ್ ಆಗುತ್ತೆ. ಹಾಗಾದ್ರೆ ಟಾಸ್ ಗೆದ್ರೆ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡು ಚೆನ್ನೈಗೆ ಮೊದಲು ಬ್ಯಾಟಿಂಗ್ ಕೊಟ್ಟು ಅವ್ರನ್ನ ಕಡಿಮೆ ರನ್ನಿಗೆ ಕಟ್ಟಿ ಹಾಕುವಂತ ಪ್ರಯತ್ನ ಮಾಡಿದ್ರೆ ಸ್ಪಿನ್ನರ್ಗಳ ಹೆಲ್ಪ್ ನಿಂದಾಗಿ ಅವಾಗ ಒಂದು ರೀತಿಯಲ್ಲಿ ನಮಗೆ ಚೇಸಿಂಗ್ಗೆ ಅನುಕೂಲ ಆಗುತ್ತೆ. ಇಲ್ಲಿ ಎರಡು ಕಡೆನೂ ಪಿಚ್ಗೆ ಅನುಕೂಲ ಆಗಿರೋದ್ರಿಂದಾಗಿ RCB toss ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡು ಚೆನ್ನೈನ ಕಡಿಮೆ ರನ್ನಿಗೆ ಕಟ್ಟು ಹಾಕುವಂತ ಪ್ರಯತ್ನಕ್ಕೆ ಮುಂದಾಗಬೇಕು. ಇನ್ನು ಎರಡು ತಂಡಗಳ ಮುಖಾಮುಖಿ ನೋಡೋದಾದ್ರೆ ಇದುವರೆಗೂ ಚೆನ್ನೈ ಮತ್ತೆ RCB 33 ಬಾರಿ ಮುಖಾಮುಖಿ ಆಗಿದೆ. ಇದರಲ್ಲಿ CSK 22 ಬಾರಿ ಗೆದ್ದಿದ್ರೆ RCB 11 ಬಾರಿ ಮಾತ್ರ ಗೆದ್ದಿರೋದು. ಇನ್ನು Chepak Stadium ನಲ್ಲಿ ಇದುವರೆಗೆ 9 ಬಾರಿ ಎರಡು ತಂಡಗಳು ಮುಖಾಮುಖಿಯಾಗಿದೆ. ಅದರಲ್ಲಿ 8 ಬಾರಿ CSK ಗೆದ್ದಿರೋದು, RCB ಕೇವಲ ಒಂದು ಮ್ಯಾಚ್ ಮಾತ್ರ ಗೆದ್ದಿರೋದು. ಅದು ಕೂಡ IPL opening ceremony ಏನಿತ್ತು ಆ ಟೈಮಲ್ಲಿ ಆದಂತಹ ಮ್ಯಾಚು 2008ರಲ್ಲಿ ಗೆದ್ದಿದ್ದಂಥದ್ದು. ಅದು ಬಿಟ್ಟರೆ 17 ವರ್ಷದಿಂದ Chepak Stadium ನಲ್ಲಿ RCB ಒಂದೇ ಒಂದು ಮ್ಯಾಚ್ ಅನ್ನು ಸಹ ಗೆದ್ದಿಲ್ಲ.
ಇನ್ನು ಸದ್ಯ RCB ಈ ಸಲದ ಟೀಮ್ ನೋಡ್ತಾ ಇದ್ರೆ ಒಂದ್ ರೀತಿಯಲ್ಲಿ ಎಲ್ಲೋ ಬ್ಯಾಲೆನ್ಸಿಂಗ್ ಆಗಿದೆ. ಆ 17 ವರ್ಷದ ಒಂದು ಏನು ಸೋಲಿನ ಇದಿದೆಯಲ್ಲ, ಅದನ್ನ ಮುಂದುವರ್ಸ್ಕೊಂಡು ಹೋಗದೆ ಇವಾಗ ಸತಿ ಗೆಲ್ಬಹುದು ಅಂತ ಅನ್ಸುತ್ತೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಕಳೆದ IPL 6 ಮ್ಯಾಚ್ಗಳಲ್ಲಿ CSK ಇಲ್ಲಿ ಒಟ್ಟು 5 ಮ್ಯಾಚ್ಗಳನ್ನ RCB ವಿರುದ್ಧ ಗೆದ್ದಿದೆ. RCB ಕೇವಲ ಒಂದೇ ಒಂದು ಮ್ಯಾಚ್ ಅನ್ನ ಗೆದ್ದಿದ್ದು, ಅದು ಕೂಡ ಲಾಸ್ಟ್ ಇಯರ್ ಏನು ಅದ್ಭುತವಾಗಿ ಬೆಂಗಳೂರಿನಲ್ಲಿ ಆಡಿ ಗೆದ್ದು ಪ್ಲೇ ಆಫ್ಗೆ ಹೋಗಿದ್ರು. ಆ ಒಂದು ಮ್ಯಾಚ್ಗೆ ಗೆದ್ದಿದ್ದಾರೆ 6 ಮ್ಯಾಚ್ಗಳಲ್ಲಿ, ಲಾಸ್ಟ್ 6 ಮ್ಯಾಚ್ಗಳಲ್ಲಿ. ಇದು ಸದ್ಯ RCB ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವಿನ ಹೆಡ್ ಟು ಹೆಡ್. ಇಲ್ಲಿ IPL ನಲ್ಲಿ RCB ವಿರುದ್ಧ ಚೆನ್ನೈಯೇ ಮೇಲುಗೈ ಸಾಧಿಸಿದೆ. ನೋಡೋಣ ನಾಳೆ ಮ್ಯಾಚ್ ಅಲ್ಲಿ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಇನ್ನು RCB playing ವಿಚಾರಕ್ಕೆ ಬರೋದಾದ್ರೆ, ಮೊದಲನೇ ಮ್ಯಾಚ್ RCB ಗೆದ್ದಿರೋದ್ರಿಂದಾಗಿ ಹೆಚ್ಚೇನು ಬದಲಾವಣೆ ಆಗಲ್ಲ ಅಂತ ಅನ್ಸುತ್ತೆ. ಆದ್ರೂ ಸಹ ಒಂದೇ ಒಂದು ಚೇಂಜಸ್ ಎಲ್ಲಾದ್ರೂ ಆದ್ರೂ ಆಗಬಹುದು. ಹಾಗಾದ್ರೆ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಅಂತ ನೋಡೋದಾದ್ರೆ, ಇನ್ನೇನು ಓಪನರ್ ಆಗಿ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಬಂದೇ ಬರ್ತಾರೆ. ಇನ್ನು ಮೂರನೇ ಕ್ರಮಾಂಕದಲ್ಲಿ ರಜತ್ ಪಾಟಿದಾರ್ ಇರ್ತಾರೆ. ಇನ್ನು ದೇವದತ್ ಪಡಿಕಲ್ ಮೂರನೇ ಕ್ರಮಾಂಕದಲ್ಲಿ ಲಾಸ್ಟ್ ಮ್ಯಾಚ್ ಅಲ್ಲಿ ಬಂದಿದ್ರು. ಈ ಸತಿ ಹೇಗಿರುತ್ತೆ ಸಿಚುವೇಶನ್ ನೋಡ್ಕೊಂಡು ಅವ್ರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬ್ಯಾಟಿಂಗ್ ಅಲ್ಲಿ ಯಾವ ಆರ್ಡರ್ ಅಲ್ಲಿ ಕಳಿಸ್ತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇನ್ನು ಪಡಿಕಲ್ ಮೂರನೇ ಕ್ರಮಾಂಕದಲ್ಲಿ ಬರೋದ್ರಿಂದಾಗಿ ಸ್ಪಿನ್ನರ್ ಗಳಿಗೆ ಒಂದ್ ರೀತಿಯಲ್ಲಿ ಅದ್ಭುತವಾಗಿ ಆಡೋದ್ರಿಂದ ಇಲ್ಲಿ ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತೆ. ಇನ್ನು ನಂತರ ಲಿಯಾಮ್ ಲಿವಿಂಗ್ ಸ್ಟೋನ್ ಅವರು ಬರ್ತಾರೆ. ಅದರ ನಂತರ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಜಿತೇಶ್ ಶರ್ಮಾ. ಇನ್ನು ಲೋ ಆರ್ಡರ್ ನೋಡ್ತಾ ಹೋದ್ರೆ ಅಲ್ಲಿ ಟಿಮ್ ಡೇವಿಡ್ ಅವರು ಇದ್ದೇ ಇರ್ತಾರೆ. ಅದ್ರ ಜೊತೆಯಲ್ಲಿ ಕಳೆದ ಮ್ಯಾಚ್ ನಲ್ಲಿ ಮ್ಯಾಚ್ ವಿನ್ನಿಂಗ್ ಪ್ರದರ್ಶನ ನೀಡಿದಂತಹ ಕೃಣಾಲ್ ಪಾಂಡ್ಯ ಅವರು ಲೋ ಆರ್ಡರ್ ನಲ್ಲಿ ಆಲ್ರೌಂಡರ್ ಆಟ RCBಗೆ ಆಡ್ಕೊಟ್ಟೆ ಆಡ್ಕೊಡ್ತಾರೆ. ಇನ್ನು ಬೌಲಿಂಗ್ ವಿಭಾಗ ನೋಡೋದಾದ್ರೆ ಹೇಜಲ್ವುಡ್ ಇದ್ದೇ ಇರ್ತಾರೆ, ಅದರಲ್ಲಿ ನೋ ಡೌಟ್. ಇನ್ನು ಯಶ್ ದಯಾಳ್ ವಿಚಾರಕ್ಕೆ ಬಂದ್ರೆ ಚೆನ್ನೈ ಪಿಚ್ಗೆ ಒಂದ್ ರೀತಿಯಲ್ಲಿ ಯಶ್ ದಯಾಳ್ ಬೇಕಾಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಕಳೆದ ಮ್ಯಾಚ್ ಅಲ್ಲಿ ಚೆನ್ನೈ MI match ಅಲ್ಲಿ ಖಲೀಲ್ ಅಹಮದ್ ಅವರು ತಮ್ಮ ಲೆಫ್ಟ್ ಹ್ಯಾಂಡ್ ಸೀಮರ್ ಮೂಲಕ ಒಂದು 3 ವಿಕೆಟ್ ಅನ್ನ ಪಡೆದಿದ್ರು ಆರಂಭದಲ್ಲೇ. ಹಾಗಾಗಿ ಎಲ್ಲೋ ಒಂದ್ ಕಡೆ ಲೆಫ್ಟ್ ಹ್ಯಾಂಡ್ ಸೀಮರ್ ಇಲ್ಲಿ ಹೆಲ್ಪ್ ಆಗ್ಬೋದು. ಹಾಗಾಗಿ ಯಶ್ ದಯಾಳ್ ಅವರು ಆಗ್ಬೋದು ಅಂತ ನನಗೆ ಅನ್ಸುತ್ತೆ. Chepak Stadium ಸ್ಪಿನ್ನರ್ಗಳಿಗೆ ಒಂದು ರೀತಿಯಲ್ಲಿ ಸ್ವರ್ಗ ಆಗಿರೋದ್ರಿಂದಾಗಿ ಇಲ್ಲಿ ಸ್ಪಿನ್ನರ್ಗಳಿಗೆ ಹೆಲ್ಪ್ ಆಗೋದ್ರಿಂದಾಗಿ ಸುಯಶ್ ಶರ್ಮಾ ಅವ್ರನ್ನ ಆಡಿಸಿದ್ರೆ ಅನುಕೂಲ ಅನ್ನೋದು ನನ್ನ ಅಭಿಪ್ರಾಯ. ಸುಮಾರು ಜನ ಅದನ್ನೇ ಹೇಳ್ತಾ ಇದ್ದಾರೆ. ಕಳೆದ ಮ್ಯಾಚ್ ಅಲ್ಲಿ ಸ್ವಲ್ಪ ದುಬಾರಿ ಆಗಿರ್ಬೋದು, ಆದ್ರೂ ಸಹ ಈ ಸತಿ ಸ್ಪಿನ್ನರ್ಗಳ ಪಿಚ್ ಆಗಿರೋದ್ರಿಂದಾಗಿ ಇಲ್ಲಿ ಸುಯಶ್ ಶರ್ಮಾ ಅವ್ರನ್ನ ಆಡಿಸೋದು ಒಳ್ಳೇದು ಅಂತ ಅನ್ಸುತ್ತೆ. ಇನ್ನು ನೆಕ್ಸ್ಟ್ ಯಾರು ಬೌಲರು ಅಂತ ನೋಡೋದಾದ್ರೆ ಭುವನೇಶ್ವರ್ ಕುಮಾರ್. ಒಂದ್ ವೇಳೆ ಏನಾದ್ರು ಭುವನೇಶ್ವರ್ ಕುಮಾರ್ ಇಂಜುರಿಯಿಂದ ಎಲ್ಲ ಸಮಸ್ಯೆಗಳಿಂದ ಬಗೆಹರಿಸ್ಕೊಂಡು ಇದ್ರೆ ಪ್ಲೇಯಿಂಗ್ 11 ನಲ್ಲಿ ಆಡ್ತಾರೆ ಅನ್ನೋದಾದ್ರೆ ಅವರು ಆಡ್ಬೇಕು ಖಂಡಿತ ರಸಿಕ್ ದಾರ್ ಬದಲಾಗಿ. ಒಂದು ವೇಳೆ ಭುವನೇಶ್ವರ್ ಕುಮಾರ್ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ರಸಿಕ್ ದಾರ್ ಆಪ್ಷನ್ ಆಗಿ ತಗೋಬಹುದು. ಇಲ್ಲಾಂದ್ರೆ ಭುವಿ ಇದ್ರೆ, ಭುವಿ ಬಂದ್ರೆ ಪ್ಲೇಯಿಂಗ್ 11ಗೆ ಒಂದ್ ರೀತಿಯಲ್ಲಿ ನಮಗೆ RCBಗೆ ಸ್ಟ್ರೆಂತ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಇಂಪ್ಯಾಕ್ಟ್ ಲಿಸ್ಟ್ ಪ್ಲೇಯರ್ಗಳನ್ನ ನೋಡೋದಾದ್ರೆ ಅಲ್ಲಿ ಸ್ವಪ್ನಿಲ್ ಸಿಂಗ್, ಒಂದ್ ವೇಳೆ RCB ಏನಾದ್ರೂ ಮೊದಲು ಬ್ಯಾಟಿಂಗ್ ಮಾಡಿದ್ರೆ ನೆಕ್ಸ್ಟ್ ನಾವು ಡಿಫೆಂಡ್ ಮಾಡ್ಕೋಬೇಕು ಅಂದ್ರೆ ಅಲ್ಲಿ ಸ್ಪಿನ್ನರ್ಗಳು ಬೇಕಾಗುತ್ತೆ. ಹಾಗಾಗಿ ಸ್ವಪ್ನಿಲ್ ಸಿಂಗ್ ಅವ್ರನ್ನ ಸ್ಪಿನ್ನರ್ ಆಗಿ ನಾವು ಆಡಿಸ್ಕೋಬಹುದು. ಒಂದು ವೇಳೆ ಏನಾದ್ರೂ RCB toss ಗೆದ್ದು ಚೇಸಿಂಗು ಅಥವಾ ಆ ಚೆನ್ನೈ ಏನಾದ್ರೂ ಫಸ್ಟ್ ಬ್ಯಾಟಿಂಗ್ ಆಡುವಂತ ಮನ್ಸು ಮಾಡಿದ್ರೆ ಆವಾಗ ನಾವು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ದೇವದತ್ ಪಡಿಕ್ಕಲ್ ಅವ್ರನ್ನ ಆಡಿಸ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಚೇಸಿಂಗ್ ಅಲ್ಲಿ ಒಂದ್ ಸ್ವಲ್ಪ ತಾಳ್ಮೆ ಆಟ ಆಡ್ಬೇಕಾಗತ್ತೆ ಇಲ್ಲಿ ಸ್ಪಿನ್ನರ್ಗಳಿಗೆ ಅನುಕೂಲ ಆಗೋದ್ರಿಂದ. ಇನ್ನು ದೇವದತ್ ಪಡಿಕ್ಕಲ್ ಸ್ಪಿನ್ನರ್ಗಳಿಗೂ ಒಂದ್ ಸ್ವಲ್ಪ ಚೆನ್ನಾಗಿ ಆಡ್ತಾರೆ. ಹಾಗಾಗಿ ದೇವದತ್ ಪಡಿಕ್ಕಲ್ ಲಾಸ್ಟ್ ಟೈಮ್ KKR ವಿರುದ್ಧ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮೂರನೇ ಕ್ರಮಾಂಕದಲ್ಲಿ ಬಂದಿದ್ರು. ಇಲ್ಲೂ ಸಹ ಅದೇ ಆದ್ರೂ ಆಗಬಹುದು. ಚೇಸಿಂಗ್ ವಿಚಾರದಲ್ಲಿ ದೇವದತ್ ಪಡಿಕ್ಕಲ್ ಇದ್ರೆ ಒಳ್ಳೇದು. ಅಕಸ್ಮಾತ್ ಫಸ್ಟ್ ಏನಾದ್ರೂ ಬ್ಯಾಟಿಂಗ್ ಆಡಿ ನೆಕ್ಸ್ಟ್ ಬೌಲಿಂಗ್ ಮಾಡೋ ಟೈಮಲ್ಲಿ ಸ್ಪಿನ್ನರ್ ಆಗಿ ಸ್ವಪ್ನಿಲ್ ಸಿಂಗ್ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ ಅಂತ ಅನ್ಸುತ್ತೆ. ಒಟ್ನಲ್ಲಿ ನಾಳೆ ಚೆನ್ನೈ ಪಂದ್ಯದಲ್ಲಿ RCB balancing ಆಗಿದೆ. ತಮ್ಮ ಸಾಮರ್ಥ್ಯಕ್ಕೆ ತಕ್ಕ ಆಟ ಆಡಿದ್ರೆ ಖಂಡಿತ 17 ವರ್ಷಗಳ ನಂತರ Chepak Stadium ನಲ್ಲಿ RCB Chennai ವಿರುದ್ಧ ಗೆಲ್ಲೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹಾಗಾದ್ರೆ ಚೆನ್ನೈ ವಿರುದ್ಧ Chepak Stadium ನಲ್ಲಿ RCB 17 ವರ್ಷಗಳ ಬಳಿಕ ಗೆಲುವನ್ನು ಸಾಧಿಸುತ್ತಾ RCB playing 11 ಅಲ್ಲಿ ಯಾವುದೆಲ್ಲ ಬದಲಾವಣೆ ಆಗ್ಬೇಕು? ಕಮೆಂಟ್ ಮಾಡಿ ತಿಳಿಸಿ.